ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಿ AAP KI AWAZ ಸುದ್ದಿವಾಹಿನಿ. ರಟ್ಟಿಹಳ್ಳಿ ತಾಲೂಕು ಕಡೂರ ಗ್ರಾಮದಲ್ಲಿ ಅಡಿಕೆಗೊನ್ನಿ ಹಾಗೂ 50ಕ್ಕಿಂತ ಹೆಚ್ಚು ಬಾಳೆಹಣ್ಣು ಗಿಡಗಳನ್ನು ಕಡಿದು ಘಟನೆ. ಮಲ್ಲೇಶಪ್ಪ ಬಸಪ್ಪ ಚಿರಗೇರಿ ಅವರ ಸರ್ವೆ ನಂಬರ್ 74ರ ತೋಟದಲ್ಲಿ ಅಡಿಕೆಗೊನ್ನಿ ಹಾಗೂ 50ಕ್ಕಿಂತ ಹೆಚ್ಚು ಬಾಳೆಹಣ್ಣು ಗಿಡಗಳನ್ನು ಕಡಿದು ಅವುಗಳನ್ನು ತೋಟದ ಪಕ್ಕದಲ್ಲಿರುವ ಗೊಂಜುಳ ಹೊಲದಲ್ಲಿ ಬಿಟ್ಟು ಹೋಗಿರುವ ಘಟನೆ ನಡೆದಿದೆ. ತೋಟದಲ್ಲಿ ಕಷ್ಟಪಟ್ಟು ಬೆಳೆದಿದ್ದ ಬೆಳೆಗಳನ್ನು ಹಾಳು ಮಾಡಿದ ಈ ದುಷ್ಕೃತ್ಯ ರೈತರು ಹಾಗೂ ಸ್ಥಳೀಯರಲ್ಲಿ ಆಕ್ರೋಶ ಉಂಟು ಮಾಡಿದೆ. ಅಡಿಕೆ ಕದ್ದಿರುವ ಕಳ್ಳರನ್ನು ಶೀಘ್ರ ಪತ್ತೆ ಹಚ್ಚಿ ಬಂಧಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಟ್ಟಿಹಳ್ಳಿ ತಾಲೂಕು ಅಧ್ಯಕ್ಷ ಶಂಕರಗೌಡ ಹಾಗೂ ಉಪಾಧ್ಯಕ್ಷ ಫಯಾಜ್ ಸಾಬ್ ದೊಡ್ಡಮನಿ ಅವರು ಪೊಲೀಸ್ ಇಲಾಖೆಗೂ ಮನವಿ ಸಲ್ಲಿಸಿದ್ದಾರೆ. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರಿಂದ ವಿಶೇಷ ವರದಿ.
ಇದು ಕಡೂರು ಗ್ರಾಮ. ಕಡೂರು ಗ್ರಾಮದಾಗ ಇವರು ಈ ತೋಟದ ಮಾಲೀಕರು ಇವರು ಮಲ್ಲೇಶಪ್ಪ ಬಸಪ್ಪ ಚಿರ್ಗೇರಿ ಅಂತ. ಇದು 74ನೇ ಸರ್ವೆ ನಂಬರು. ಈ ತೋಟದಲ್ಲಿ ಗುರುವಾರ ರಾತ್ರಿನಾಗೆ ಅಡಿಕೆ ಗೊನೆಗಳನ್ನ ಕಡ್ದಿದ್ದಾರೆ. ಅವ್ರದ ಇಲ್ಲಿ ಬಾಳೆ ತೋಟ ಐತಿ, ಕಾಣ್ಬೋದು. ಆ ಬಾಳೆ ತೋಟದಲ್ಲಿ ಒಂದು 50 ಹೊಲಕ್ಕೆ ಬಂದಂಥ ಇವತ್ತು ನಾಳೆ ಗೊನಿ ಕೀಳಂಥ ಗಿಡಗಳವು. ಆ ಗಿಡನೇ ಸಂಪೂರ್ಣವಾಗಿ ಕೆಳಗೆ ಕಡ್ದಿದ್ದಾರೆ. ಇವತ್ತು ಈ ಮಟ್ಟಕ್ಕೆ ಆಗೈತಿ. ಇನ್ನು ಇವು ಅಡಿಕೆ ಎಷ್ಟು ಒಯ್ದಿದಾರ ಗೊತ್ತಿಲ್ಲ. ಇಷ್ಟು ಅಡಿಕೆ ಇಲ್ಲಿ ಸಿಕ್ಕಿದಾವು. ಇಲ್ಲಿ ಗೊಂಜೋಳದ ಹೊಲದಲ್ಲಿ ಪಕ್ಕದಾಗ ಇಟ್ಟಿದ್ರು, ಇವು ಸಿಕ್ಕಿದಾವು. ಇನ್ನು ಇದ್ರಲ್ಲಿ ಒಯ್ದಿದಾರ. ಇದನ್ನ ಕೂಡಲೇ ಪೊಲೀಸರನ್ನ ಕರ್ಸಿದ್ದೀವಿ. ಪೊಲೀಸರು ಮಾಜರ್ ಮಾಡ್ತಾ ಇದಾರೆ ಈಗ. ಇದನ್ನ ಕೂಡಲೇ ಇದನ್ನ ಮಾಡಿದಂಥ ಆರೋಪಿಗಳನ್ನ ಹಿಡಿದು ಬಂಧಿಸ್ಬೇಕು. ಮುಂದೆ ಇಂಥ ಅವಘಡ ನಡಿಬಾರ್ದು ಅಂತಂದು ನಾ ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ.
ಇವತ್ತಿನ ದಿವಸ ಕಡೂರು ಗ್ರಾಮದ ಹೊಲದಾಗಿರ್ತಕ್ಕಂಥ ತೋಟದಾಗ ಇವತ್ತು ಮಹಾ ಕಳ್ಳರು ಇವತ್ತು ಬಂದು ಇಷ್ಟು ಕಷ್ಟಪಟ್ಟು ಬೆಳೆದಂಥ ಬೆಳೆಯನ್ನು ಬಾಳೆ ಗಿಡ ಕಡ್ದು ನಾಶ ಮಾಡೋದ್ರ ಮೂಲಕ ಇವತ್ತು ಅಡಿಕೆ ಗೊನಿ ಕಡ್ದು ಪಕ್ಕದಾಗ ಜೋಳದ ಹೊಲದಾಗ ಇಟ್ಟು ಹಗ್ಗ ಹುರಿ ಚಪ್ಪಲಿ ಎಲ್ಲ ಬಿಟ್ಟು ಚಪಾಟಿ ಹೊಡೆದು ಹೋಗಿರ್ತಕ್ಕಂಥ ಸನ್ನಿವೇಶ ಇವತ್ತು ಕಂಡು ಬಂದಿದೆ. ಹಾಗಾಗಿ ನಾವು ರಕ್ಷಣಾ ಇಲಾಖೆಯ ಸಿಬ್ಬಂದಿಗೆ ಒಂದು ಆಗ್ರಹ ಮಾಡೋದು ಏನಂದರೆ, ಈ ಯಾರೇ ಇರಲಿ ಕಳ್ಳರು, ಯಾವ ಊರಾರ ಇರಲಿ ಕಳ್ಳರು, ಅವ್ರನ್ನ ಕಠಿಣವಾಗಿ ಕ್ರಮ ಕೊಡ್ಬೇಕಂದ್ರೆ ಬಂಧಿಸಿ ಅವರಿಗೆ ಶಿಕ್ಷೆ ಹಾಕ್ಬೇಕಂತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒತ್ತಾಯ ಮಾಡ್ತಕ್ಕಂಥ ಇವತ್ತಿನ ದಿವಸ ಖಂಡಿಸಿ ನಾವು ಹೇಳ್ತಾ ಇದ್ದೀವಿ. ನಮ್ಮ ಈ ಬಡ ರೈತ ಕಷ್ಟಪಟ್ಟು ಇಷ್ಟು ಬಂಡವಾಳ ಹಾಕಿ ದುಡಿದು ಆ ಫಲಕ್ಕೆ ಬಂದಂಥ ಫಲಾನ ಕಡಿಯೋಕೆ ಅವ್ರು ಎಷ್ಟರ ಮಟ್ಟಿಗೆ ಕೈ ಎದ್ದಿ ಇರ್ಬೋದು, ಅವ್ರು ರೈತರ ಮಟ್ಟಾಗ ಹುಟ್ಟಿದಾರ ಇಲ್ಲ ಅಂತಕ್ಕಂಥದ್ದು ಇವತ್ತು ನಾವು ಕಾಣಬೇಕಾಗಿದೆ. ಒಯ್ದವ ಎಷ್ಟು ಒಯ್ದಾರ ಗೊತ್ತಿಲ್ಲ, ಇದಿಷ್ಟು ಉಳಿಸಿ ಹೋಗಿದ್ದಾರೆ. ಅದನ್ನು ಪೊಲೀಸ್ ಇಲಾಖೆಯವ್ರನ್ನ ಅದನ್ನು ಕಂಡು ಹಿಡಿದು ಯಾವುದೇ ರೂಪದಾಗಲಿ ಕಂಡು ಹಿಡಿಬೇಕು, ಅವ್ರನ್ನ ಬಂಧಿಸ್ಬೇಕು, ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಡ್ಬೇಕಂತಕ್ಕಂಥ ನಮ್ಮ ಒತ್ತಾಯ.
ಮಲ್ಲೇಶಪ್ಪ ಬಸಪ್ಪ ಸಿರಿಗೇರಿ ಅನ್ನೋರದು 4 ಎಕರೆ 12 ಗುಂಟೆ ಜಮೀನಿನಲ್ಲಿ 1 ಎಕರೆ 1.25 ಎಕರೆ ಬಾಳೆ ಇರೋದ್ರಿಂದ ಆ ಬಾಳೆಯ ಸಂಪೂರ್ಣ ಒಳ್ಳೆಯ ಫಲಕ್ಕೆ ಬಂದದ್ದು ನಾಶನೇ ಮಾಡ್ಯಾರ. 3 ಎಕರೆ ಅಡಿಕೆ ಐತಿ, ಅಡಿಕೆ ತಳ ಕೇಟ್ ಕಡ್ದಾರ, ಮ್ಯಾಕ್ ಕೇಟ್ ಕಡ್ದಾರ, ಯಾರಿಗೆ ಅದು ತಿಳಿಯುವಂತಿಲ್ಲ. ಆದ್ರೆ ಈಗ ನಮಗೆ ಕಾಳು ಹೊಕ್ಕರೆ ಕೊಳ್ಳಿ ಹೊಕ್ಕರೆ ಉಳಿಯಲ್ಲ, ಕಾಳು ಹೊಕ್ಕರೆ ಉಳಿತೈತಿ. ಅಂದಾಗ ಯಾವ ನಡೀತಾವಲ್ಲ ಇವನ್ನೆಲ್ಲವನ್ನ ಖಂಡಿಸಿ ನಮಗೆ ಏನನ್ನೋದು ಮಾರ್ಗ.